ನಮ್ಮೆಲ್ಲರ ಜನನಾಯಕರ ಅರಮನೆ ಶಂಕರ ಶಂಕರಣ್ಣ ರವರಿಗೆ ಹುಟ್ಟು ಹಬ್ಬದ ಶುಭಾಶಯ ಕೋರಿದ ಸ್ನೇಹಿತರು ಹಾಗೂ ಹಿರಿಯ ಮುಖಂಡರು ಹಾಗೂ ಪದಾಧಿಕಾರಿ ಜನುಮದಿನ ಅನ್ನೋದು ಈ ಬದುಕಿನ ನೆನಪು ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ ಡೇ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಡೇ ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ ಡೇ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ ಡೇ ನಿನ್ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿನಲ್ಲಿ ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ ం అదే అటాచమెంట్ హోదె చింతెరం కన్నీరు కష్ట ఇల్దం తమ్మ ముందే బారదే నన్న సెంటీమెంటూ ఇడీ లోకవే నమగే ఎదురగ సోదర అనుబంధవాడి ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಡೇ ಕಾಶಿ ಕರುಳಿನಂತೆ ನೀನು ನೀನಂದ್ರೆ ನನ್ ಅಕ್ಕರೆಯ ತಾಯಿ ತಂದೆ ನೀನು ದೇವರಿಗೂ ಮೀರಿನಂತೆ ನೀನು ಜನುಮಕ್ಕು ನೆರಳಿನಂತೆ ನೀನು ಅದೇ ನನ್ನ ಅದೃಷ್ಟ ಆಸೆ ಒಮ್ಮೆ ನಮ್ಮ ಈವರಾತ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ ಡೇ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ ಡೇ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ ಡೇ ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ வருக்கிறேன் <laughs> வருக்கிறேன் ಹುಟ್ಟುಹಬ್ಬ ನಿನ್ನೆ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಆಚರಣೆ ಆಗಿದೆ ನಮ್ಮ ಎಲ್ಲ ಸ್ನೇಹಿತರು ಮಿತ್ರರೆಲ್ಲ ಸೇರಿ ಈ ಒಂದು ದಿವಸ ನಮ್ಮ ಹನುಮನ್ ನಗರ ಅಶ್ವಥ್ ಕಟ್ಟೆಯ ಪವಿತ್ರವಾದ ಒಂದು ಸ್ಥಳದಲ್ಲಿ ಈ ದಿನ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲ ಮಿತ್ರರು ಸೇರಿ ಅವರಿಗೆ ಶುಭಾಶಯವನ್ನು ಕೋರಿದ್ದಾರೆ ನಾವು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಆತ್ಮೀಯ ಸ್ನೇಹಿತರಾದ ಶಂಕರ್ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯವನ್ನು ಕೋರಿ ಭಗವಂತ ಅವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಅವರು ಯಾವ ಯಾವುದೇ ಕ್ಷೇತ್ರದಲ್ಲಿ ಮುನ್ನಡೆಯಲು ಅವ್ರಿಗೆಲ್ಲ ಜಯಗಳು ಲಭಿಸಲಿ ಅಂತೇಳಿ ಮುಂದಿನ ದಿನಗಳಲ್ಲಿ ಅವರ ಕಾರ್ಯಕ್ರಮಗಳೆಲ್ಲ ನೆರವೇರಲಿ ಅಂತೇಳಿ ಭಗವಂತರ ಪ್ರಾರ್ಥನೆ ಮಾಡೋಣ ಮತ್ತೊಮ್ಮೆ ಶಂಕರ್ ಅವರಿಗೆ ಹುಟ್ಟು ಆರ್ಥಿಕ ಶುಭಾಶಯಗಳು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಹನುಮಂತನಗರ ಅಶ್ವಥ್ ಕಟ್ಟೆ ಇಳಿಯರ ಬಳಗದ ಈ ಪ್ರದೇಶದಲ್ಲಿ ಒಂದು ಹಬ್ಬದ ವಾತಾವರಣ ಕೇವಲ ಮೂರು ವರ್ಷದ ಅವಧಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತಾರು ಇವತ್ತು ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿ ಅವರ ಸಮಾಜ ಸೇವೆ ಮೂಲಕ ಇವತ್ತು ಸರ್ಕಾರ ಏನೋ ಅದೇನೋ ಗ್ಯಾರಂಟಿ ಅಂತ ಏನೋ ಬಸ್ಗಳನ್ನ ಬಿಟ್ಟಿರ್ಬೋದು ಆದರೆ ಸ್ವಂತ ಕಷ್ಟಪಟ್ಟ ಸಂಪಾದನೆಯಿಂದ ಇವತ್ತು ಸಾರ್ವಜನಿಕರಿಗೆ ಬೆಂಗಳೂರಿಂದ ನಾಗಮಂಗಲಕ್ಕೆ ಉಚಿತವಾಗಿ ಬಸ್ ಸೇವೆಯನ್ನ ಒಬ್ರು ಮಾಡಿದ್ರು ಅಂತ ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತಾರು ಅಲ್ಪಾವಧಿಯಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಒಳ್ಳೆತನತನಿಂದ ಚಿರಪರಿತನ ಆದ್ರೂ ಅಷ್ಟು ಬೇಗ ಅಂತ ಯಾರಂತ ಅಂದ್ರೆ ಅದು ನಮ್ಮ ಅರಮನೆ ಶಂಕರ್ ಅವರು ಇವತ್ತು ಅವರ ಜನ್ಮದಿನ ಅವರ ಹುಟ್ಟುಹಬ್ಬವನ್ನ ಅಶ್ವತ್ ಕಟ್ಟ ಗೆಳೆಯರ ಬಳಗದ ಸ್ಥಳದಲ್ಲಿ ನಮ್ಮ ಅವರು ಜೈ ಕರ್ನಾಟಕ ಮಂಜೂರವರು ನಮ್ಮ ಆಪ್ತ ಸ್ನೇಹಿತರಾದ ವೆಂಕಟೇಶ್ ಅವರು ನಮ್ಮ ಮಾಜಿ ಕಾರ್ಪೊರೇಟರು ಬಸುಲಿಂಗಪ್ಪ ಅವರ ಮಗ ನಾಗೇಶ್ ಅವರು ಇತರರು ಎಲ್ಲ ಶಂಕರ್ ಅವರ ಅಭಿಮಾನಿಗಳು ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಸ್ನೇಹಿತರು ಪ್ರತಿಯೊಬ್ಬರು ಸೇರಿಕೊಂಡು ವಿಶೇಷವಾಗಿ ಅವರ ಉತ್ಸವವನ್ನು ಆಚರಿಸ್ತಾ ಇದ್ದೀವತ್ತು ಶಂಕರ್ರವರು ಇತ್ತೀಚೆಗೆ ರಾಜಕಾರಣದಲ್ಲಿ ಪ್ರವೇಶ ಮಾಡಿದ್ರು ಸಹ ಚುನಾವಣಾ ರಾಜಕಾರಣದಲ್ಲಿ ಅವರಿಗೆ ಸೋಲಾಗಿರ್ಬೋದು ಆದರೆ ಸಾರ್ವಜನಿಕ ವೇದಿಕೆಯಲ್ಲಿ ಅವರಿಗೆ ಗೆಲುವಾಗಿದೆ ಎಲ್ಲರಿಗೂ ಚಿರಾ ಪರಿಷತ್ತರಾಗಿದ್ದಾರೆ ಅವರಿಂದ ಸಹಾಯ ಪಡ್ಕೊಂಡವರು ಅನೇಕರು ಯಾರಿಗೂ ಇಲ್ಲ ಅಂದವರಿಲ್ಲ ಇವತ್ತು ಇಲ್ಲಿ ಕ್ಯಾಂಪ್ ಮಾಡಿ ಸಾವಿರಾರು ಜನಕ್ಕೆ ನೇತ್ರ ಚಿಕಿತ್ಸೆಯನ್ನು ಕೊಟ್ಟವರು ಹೊಸಂಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅರಮನೆ ಶಂಕರ್ ಅವರು ಒಂದು ಹೆಲ್ತ್ ಕ್ಯಾಂಪ್ ಮಾಡಿ ಗುರುತಿಸ್ಕೊಂಡು ಸಮಾಜ ಸೇವೆ ಮೂಲಕ ಜನರಿಗೆ ನಾನು ಹತ್ತಿರವಾಗಿ ಇರ್ತೇನೆ ಮುಂದಿನ ದಿನಗಳಲ್ಲಿ ನಾನು ಇರ್ತೀನಿ ಅಂತ ಇಷ್ಟು ಸಣ್ಣ ವಯಸ್ಸಲ್ಲೇ ಈ ತೀರ್ಮಾನ ತಗೊಂಡು ಅವರ ಸ್ವಂತ ಸಂಪಾದನೆಯಿಂದ ಈ ರೀತಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ ಶಂಕರ್ ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯ ಭವಿಷ್ಯ ಬಹಳ ಉಜ್ವಲ ಆಗಿದೆ ಅವರು ಬೆಳಿಬೇಕು ಇನ್ನ ಇಂಥವ್ರು ಬೆಳಬೇಕು ಇಂಥವ್ರು ಬೆಳೆದ್ರೇನೆ ನಮ್ಮ ಸಮಾಜ ಒಳ್ಳೆ ರೀತಿ ಸುಧಾರಣೆ ಆಗೋದು ಸಹ ಇಂಥವ್ರು ರಾಜಕೀಯವಾಗಿ ಬೆಳಿಬೇಕು ಅವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ದೇವರವ್ರಿಗೆ ಅಧಿಕಾರ ಕೊಡ್ಲಿ ಆರೋಗ್ಯ ಕೊಡ್ಲಿ ಸಂಪತ್ತು ಇನ್ನು ಇದೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಕೊಡ್ಲಿ ಯಾಕಂದ್ರೆ ಅವ್ರ ಸಂಪತ್ ಬಂದಷ್ಟು ಜನರಿಗೆ ವಿನಿಯೋಗಿಸ್ತಾರೆ ಆ ಅದರಿಂದ ಇನ್ನೂ ಅವ್ರಿಗೆ ಹೆಚ್ಚಿನ ಸಂಪತ್ ಕೊಡ್ಲಿ ಅರಮನೆ ಶಂಕರ್ ಅವರು ಹೆಸರನ್ನ ತಕ್ಕನಾಗಿ ಅರಮನೆ ರಾಜನಾಗಿ ಸೇರ್ಕೊಂಡು ಜನಸೇವೆಯನ್ನ ಮಾಡ್ಲಿ ಅಂತ ಅವ್ರಿಗೆ ಹಾರೈಸ್ತಾ ಅರಮನೆ ಶಂಕರ್ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಭಗವಂತ ಅವ್ರಿಗೆ ಆಯಸ್ಸು ಐಶ್ವರ್ಯ ಸಮೃದ್ಧಿ ನೆಮ್ಮದಿ ಎಲ್ಲ ಕೊಡ್ಲಿ ಉನ್ನತ ಸ್ಥಾನದಲ್ಲಿ ಕೊಡ್ಲಿ ಅಂತ ಅವ್ರಿಗೆ ಹಾರೈಸ ಮತ್ತೊಮ್ಮೆ ಶಂಕರ್ ಅವರೇ ನಿಮ್ಗೆ ಹಾರ್ದಿಕ ಶುಭಾಶಯಗಳು ಹುಟ್ಟ ಹಾರ್ದಿಕ ಎಲ್ಲರಿಗೂ ಬಹಳ ಸಂತೋಷದ ದಿನ ಏಕೆಂದ್ರೆ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತೆ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದಿನ ವಿಧಾನಸಭಾ ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರ್ತವ್ರು ಎಲ್ಲ ಜನರ ನಮ್ಮ ಕಾರ್ಯಕರ್ತರ ವಿಶ್ವಾಸ ಗಳಿಸಿಕೊಂಡಿರುವಂತ ಅರಮನಿ ಶಂಕರ್ ಅವರ ನಲವತ್ತಾರನೇ ಹುಟ್ಟುಹಬ್ಬ ಈ ಹುಟ್ಟು ಹಬ್ಬಕ್ಕೆ ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಮತ್ತೆ ಎಲ್ಲರೂ ಅವರಿಗೆ ಶುಭ ಕೋರ್ತಾ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಪರವಾಗಿ ಬೆಂಗಳೂರು ನಗರ ಜನತಾದಳದ ಪರವಾಗಿ ಅವರಿಗೆ ನಾನು ಸಹ ಶುಭ ಕೋರ್ತಾ ಇದ್ದೇನೆ ಅವರಿಗೆ ಒಳ್ಳೇದಾಗ್ಲಿ ಅಭಿವೃದ್ಧಿ ಆಗ್ಲಿ ಅವರ ಸಮಾಜ ಸೇವೆ ಇನ್ನಷ್ಟು ವಿಸ್ತಾರವಾಗ್ಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ ಮತ್ತೊಮ್ಮೆ ಅರಮನಿ ಶಂಕರ್ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನ ಪಕ್ಷದ ಪರವಾಗಿ ಕೋರುತ್ತೆ ಶುಭಾಶಯಗಳು ಅವರಿಗೆ ನೂರು ಆಯುಸ್ ಆರೋಗ್ಯ ಕೊಡ್ಲಿ ಅಧಿಕಾರನೂ ಕೊಡ್ಲಿ ಅಂತ ನಾವು ಕೇಳ್ಕೊತೀವಿ ಇದಕ್ಕೆ ಕಾರಣಕರ್ತರಾದ ನಮ್ಮ ಪ್ರಸಾದ್ ಸರ್ ವೆಂಕಟೇಶ್ ಎಲ್ಲರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಶಂಕರ್ಣ ಅಂತಂದ್ರೆ ಅವ್ರ ವಯಸ್ಸಲ್ಲಿ ಚಿಕ್ಕವರಿದ್ರು ನಮ್ಗೆಲ್ಲರಿಗೂ ಒಂದು ದೊಡ್ಡಣ್ಣ ಇದ್ದಂಗೆ ಕಚಾರ ಇವರೆಲ್ಲ ಹೇಳಿದಂಗೆ ಬಸ್ಸನ್ನು ಉಚಿತವಾಗಿ ಬಿಟ್ಟು ಕಾಪಿ ಮಾಡೋದು ಸರ್ಕಾರದಕ್ಕಿಂತ ಬೇರೆ ಬೇರೆ ರೀತಿಗಳ ಎಲ್ಲಾ ರೀತಿ ಕೆಲಸ ಕಾರ್ಯಗಳು ಮಾಡ್ಕೊಂಡಿದ್ದಾರೆ ಅದಕ್ಕಿಂತ ವಿಶೇಷವಾಗಿ ಅವ್ರೊಂದು ಕಾನ್ಸಿಪ್ಟ್ ತಂದ್ರು ಏನಂತಂದ್ರೆ ಮಕ್ಕಳಿಗೆ ಇನ್ಶೂರೆನ್ಸ್ ಅನ್ನೋದು ತಂದ್ಬಿಟ್ರು ಸ್ಕೂಲ್ ಮಕ್ಕಳಿಂದ ಇರಲಿ ಪ್ರತಿಯೊಬ್ಬರಿಗೂ ಇನ್ಶೂರೆನ್ಸ್ ಅದನ್ನ ಯಾರು ಮರೆಯೋಕ್ಕಾಗಲ್ಲ ಬಟ್ ಇಂಥದ್ದು ಅಧಿಕಾರ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ರೀತಿ ಬೇರೆ ಬೇರೆ ಕೆಲಸಗಳು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಭಗವಂತ ಎಲ್ಲಾ ರೀತಿ ಒಂದೊಂದು ಸ್ಥಾನವನ್ನು ಕಲ್ಪಿಸ್ಕೊಡ್ಲಿ ಅಂತ ಕೇಳಿ ಏಕೆಂದ್ರೆ ಎಲ್ಲಾ ರೀತಿ ಇದೆ ಐಶ್ವರ್ಯ ಇದೆ ಆರೋಗ್ಯ ಇದೆ ಎಲ್ಲಾ ಇದೆ ಆರೋಗ್ಯ ಮತ್ತೆ ಇನ್ನೂ ಹೆಚ್ಚಿನ ಆರೋಗ್ಯ ಇರಲಿ ಜೊತೆಗೆ ನಾವು ಐಶ್ವರ್ಯಕ್ಕಿನ್ನ ಅವರಲ್ಲಿ ಈ ಕಾರ್ಯಕ್ರಮಗಳು ಸಾರ್ವಜನಿಕ ಅನುಕೂಲ ಆಗ್ಬೇಕು ಅಂತವ್ರು ಅಧಿಕಾರಕ್ಕೆ ಬರಬೇಕು ಅವರು ಯಾರು ಸ್ಥಾನಮಾನಗಳಿಗೆ ಬರಬೇಕು ಅನ್ನೋದು ಭಗವಂತ ಪ್ರಾರ್ಥನೆ ಮಾಡ್ತೀನಿ ಮತ್ತೊಮ್ಮೆ ಹುಟ್ಟು ಹಬ್ಬದ ಶುಭಾಶಯಗಳು ಆತ್ಮೀಯರು ನೆಚ್ಚಿನ ನಾಯಕರು ಮತ್ತೆ ಬಸವನಡಿ ಕ್ಷೇತ್ರದ ಪ್ರತಿಷ್ಠಿತ ಅಭ್ಯರ್ಥಿಯಾಗಿ ನಮ್ಮೆಲ್ಲರಿಗೂ ಅಚ್ಚು ನಾಯಕರಾದ ಅರಮನೆ ಶಂಕರವರ ನಲವತ್ತಾರನೇ ವರ್ಷದ ಹುಟ್ಟುವ ಹಬ್ಬವನ್ನು ನಮ್ಮ ಕಟ್ಟೆ ಭವನದಲ್ಲಿ ನಮ್ಮ ಎಲ್ಲ ವೆಂಕಟೇಶ್ ಮಂಜು ಪ್ರಸಾದ್ ಅವರು ನಾಗೇಶ್ ಎಲ್ಲ ಆತ್ಮೀಯ ಸ್ನೇಹಿತರು ಸೇರಿ ಜನತಾದಳ ಜಾತ್ಯ ಪಕ್ಷದ ಎಲ್ಲ ಮುಖಂಡರು ಬಂದು ಅವರಿಗೆ ಶುಭ ಹಾರೈಸಿದ್ದಾರೆ ಭಗವಂತ ಅವರಿಗೆ ಹೆಚ್ಚಿನ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಜನಸೇವೆ ಮಾಡೋ ಅವಕಾಶ ಸಿಗಲಿ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಧನ್ಯವಾದ ಈ ದಿನ ನನಗೆ ರಾಜಕೀಯವಾಗಿ ಕೊಟ್ಟಿದ್ದ ಬಸವನಗುಡಿ ಕ್ಷೇತ್ರದಲ್ಲಿ ನನ್ನ ಹುಟ್ಟುಹಬ್ಬನ ಹಿರಿಯರಾದಂತ ಪ್ರಸಾದ್ ಅಣ್ಣ ನೇತೃತ್ವದಲ್ಲಿ ಡಿಪಿ ಅಣ್ಣ ಅನು ನಮ್ಮ ಮಂಜಣ್ಣ ಹಾಗೆ ನಮ್ಮ ಪಕ್ಷದ ನಾಯಕರಾದಂತ ರಾಜು ಅವರು ಸಿದ್ದೇಗೌಡರು ಬಸವರಾಜಣ್ಣ ಎಲ್ಲರೂ ಸೇರಿ ಆಚರಿಸ್ತಾ ಇದಾರೆ ನನ್ನ ಹೊಸಗುಡಿ ಕ್ಷೇತ್ರಕ್ಕೆ ಹೊಸದಾಗ ನಾನು ಬಂದಾಗ ವಯಸ್ಸು ನಾನು ನೋಡಿದೆ ಚಿಕ್ಕ ಹುಡುಗ ಅನ್ನೋದು ನೋಡಿದೆ ನಾನು ರಾಜಕೀಯವಾಗಿ ಹೊಸಬ ಆದ್ರೂ ಸಹ ಯಾರು ಸಹ ಅದನ್ನ ನನಗೆ ತೋರಿಸ್ದೇನೆ ಎಲ್ಲರೂ ನನಗೆ ಸಹಕಾರ ನೀಡಿ ಈ ದಿನ ನನ್ನ ಒಬ್ಬನ ರಾಜ್ ನಾಯಕನ ತರ ಇಲ್ಲಿ ಟ್ರೀಟ್ ಮಾಡ್ತಾ ಇದ್ದಾರೆ ಬಟ್ ನಾನು ಯಾವತ್ತು ಅವ್ರ ಪ್ರೀತಿ ಇದಕ್ಕೆ ಚಿರಋಣಿ ಆಗಿರ್ತೀನಿ ದೇವರಲ್ಲಿ ಒಂದೇ ಒಂದು ಅವಕಾಶ ಕೇಳ್ಕೊಳ್ತಾ ಇದ್ದೀನಿ ಇವರ ಋಣನ ಯಾವ ರೀತಿನೆಲ್ಲ ತೀರ್ಸ್ಬೇಕು ಅದಕ್ಕೊಂದು ಅವಕಾಶನ ದೇವರಲ್ಲಿ ಕೇಳ್ಕೊಳ್ತೀನಿ ಮುಂದಿನ ದಿನಗಳಲ್ಲಿ ದೇವರು ಅವಕಾಶ ಮಾಡ್ಕೊಡ್ತಾನೆ ಹಾಗೆ ಜನನು ಅವಕಾಶ ಮಾಡ್ಕೊಡ್ತಾರೆ ಅಂತ ನಂಬಿದ್ದೀನಿ ಹಾಗಾಗುತ್ತೆ ಒಳ್ಳೇದಾಗೆ ಹಾಗೆ ಆಗುತ್ತೆ ರಾಜಕೀಯ ಬರ್ಬೇಕು ಅಂದ್ರೆ ಮುಂಚೆನೆ ಅದನ್ನ ಡಿಸೈಡ್ ಮಾಡ್ಕೊಳ್ಬೇಕು ಯಾಕಂದ್ರೆ ಸೋತಿದ ತಕ್ಷಣ ಮನೆಗೆ ಸೇರ್ಕೊಳ್ಳೋದು ಗೆದ್ದಿದ ತಕ್ಷಣ ಸುಮ್ಮನೆ ಊರ್ಸುತ್ತೋದು ಸುತ್ತೋದು ಅಪಾಯ ಏನಿಲ್ಲ ಸೋಲು ಗೆಲುವು ಫಿಕ್ಸ್ ಮಾಡ್ಕೊಂಡೇ ರಾಜಕೀಯಕ್ಕೆ ಬರ್ಬೇಕು ಅದರ್ವೈಸ್ ಯಾರು ರಾಜಕೀಯಕ್ಕೆ ಬರಬಾರ್ದು ಯಾಕಂದ್ರೆ ಸೋಲು ಗೆಲುವು ನಮ್ಮ ಕೈಲಿ ಇಲ್ಲ ಎಲ್ಲ ದೇವ್ರ ಕೈಲಿದೆ ಜನಗಳ ಕೈಲಿ ಇದೆ ಜನ ಪ್ರೀತಿ ವಿಶ್ವಾಸ ಗಳಿಸೋದೊಂದು ಮತ ಆಗಿ ಕನ್ವರ್ಟ್ ಆಗೋದೊಂದು ನನಗೆ ಪ್ರೀತಿ ವಿಶ್ವಾಸ ಮತಕ್ಕಿಂತ ಜಾಸ್ತಿ ಸಿಕ್ಕಿದೆ ಆದ್ರಿಂದ ಮುಂದಿನ ದಿನಗಳಲ್ಲಿ ಇದು ಮತವಾಗೂ ಕನ್ವರ್ಟ್ ಆಗುತ್ತೆ ಅವ್ರ ಸೇವೆ ಮಾಡ್ಲಿಕ್ಕೆ ನನಗೂ ಒಂದು ಅವಕಾಶ ಕೊಡ್ತಾರೆ ಅನ್ನೋದು ನನಗೆ ತುಂಬಾ ವಿಶ್ವಾಸ ಇದೆ ಖಂಡಿತ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ನಾನು ಜನಗಳ ಸೇವೆ ಮಾಡಲಿಕ್ಕೆ ಸದಾ ರೆಡಿ ಇರ್ತೀನಿ